ರಾತ್ರಿ ಪೂರ್ತಿ ಮಳೆಗೆ ಚಿಕ್ಕಮಗಳೂರು ಜಿಲ್ಲೆ ತಲ್ಲಣಗೊಂಡಿದೆ. ರಾತ್ರಿಯಿಡೀ ಚಂದ್ರದ್ರೋಣ ಪರ್ವತದ ಸಾಲಲ್ಲಿ ಭಾರೀ ಮಳೆ ಆಗಿದೆ. ಸೊ ಚಿಕ್ಕಮಗಳೂರು ಭಾಗದ ಹಲವಾರು ಪ್ರದೇಶ, ಈ ಶೃಂಗೇರಿ ಭಾಗ ಇರ್ಬೋದು, ಮೂಡಿಗೆರೆ, ಕೊಟ್ಟಿಗೆರ ಈ ಭಾಗದಲ್ಲಿ, ಹಾಗೇನೆ ಪ್ರಸಿದ್ಧವಾದಂಥ ದೇವಿರಮ್ಮ ಬೆಟ್ಟ, ಇಲ್ಲೂ ಕೂಡ ಭಕ್ತರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಈಗ ಬರ್ತಾರೆ. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿರುವಂಥ ಬೆಟ್ಟ ಇದು. ಸೊ 6,000 ಅಡಿಗಳ ಎತ್ತರದ ಬೆಟ್ಟ ಏರಿ ಶಕ್ತಿ ದೇವತೆಯ ದರ್ಶನ ಪಡಿತಾರೆ. ನಿನ್ನೆ ಒಂದೇ ದಿನ 50,000ಕ್ಕೂ ಹೆಚ್ಚು ಭಕ್ತರಿಂದ ದರ್ಶನ ಆಯಿತು. ರಾತ್ರಿ ಪೂರ್ತಿ ಮಳೆಗೆ ತಲ್ಲಣಗೊಂಡಂತ ಚಿಕ್ಕಮಗಳೂರು ಜಿಲ್ಲೆ, ಅದು ಕೂಡ ಮಧ್ಯಾಹ್ನದ ನಂತರ ಸಂಜೆ ರಾತ್ರಿ ಬಹಳ ಮಳೆ ಆಗ್ತಿದೆ. ಸೊ ಆ ಕಾರಣಕ್ಕೆ ದೇವಿರಮ್ಮ ಬೆಟ್ಟಕ್ಕೆ ಹೋಗುವಂಥ ದಾರಿ ಏನಿದೆ, ಸೊ ಇದೀಗ ನೀವು ನೋಡ್ತಾ ಇದ್ದೀರಿ, ಈಗ ರಾತ್ರಿ ಇಡೀ ಚಂದ್ರದ್ರೋಣ ಪರ್ವತದ ಸಾಲಲ್ಲಿ ಭಾರಿ ಮಳೆ, ರಾತ್ರಿ ಇಡೀ ಮಳೆ ಸುರಿತಾ ಇದೆ ಚಿಕ್ಕಮಗಳೂರು ಭಾಗದಲ್ಲಿ, ಚಿಕ್ಕಮಗಳೂರು ಬೇರೆ ಬೇರೆ ತಾಲೂಕುಗಳಲ್ಲಿ. ಆದರೂ ಕೂಡ ಇಲ್ಲಿ ದೇವಿರಮ್ಮ ಬೆಟ್ಟ ಹತ್ತಬೇಕಾದ್ರೆ ತುಂಬ ಹೋಗುವಂಥ ದಾರಿ ಏನಿದೆ ಕಠಿಣವಾಗಿರುತ್ತೆ. ಸ್ವಲ್ಪ ಏನಾದರೂ ಸ್ಲಿಪ್ ಆದರೂ ಕೂಡ ಸಮಸ್ಯೆಗಳಾಗ್ತವೆ. ಮಳೆ ಹೆಚ್ಚಾಗಿರೋದ್ರಿಂದ ಮತ್ತಷ್ಟು ಸಮಸ್ಯೆ ಆಗ್ತಿದೆ. ಈಗ ನೀವು ನೋಡ್ತಾ ಇದ್ದೀರಿ, ಈಗ ಚಿಕ್ಕಮಗಳೂರಿನಲ್ಲಿ ಆಗ್ತಿರುವಂಥ ಮಳೆ. ಇನ್ನೊಂದು ಕಡೆ ದೇವಿರಮ್ಮ ಬೆಟ್ಟಕ್ಕೆ 50,000ಕ್ಕೂ ಹೆಚ್ಚು ಭಕ್ತರು. ಅದು ಎಷ್ಟು ಮಟ್ಟಿಗೆ ಅಂತಂದರೆ ಕಾಲಿಡೋಕೆ ಜಾಗ ಇರಲ್ಲ, ಅಲ್ಲಿ ಹತ್ತಬೇಕಾದರೂ ಕೂಡ ಭಾಳ ಒದ್ದಾಡಿಕೊಂಡು ಜಾರ್ಕೊಂಡು ಎಲ್ಲ ಹೋಗುವಂಥ ಪರಿಸ್ಥಿತಿ ಇದೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮಳೆಯ ಆರ್ಭಟ. ದೀಪಾವಳಿ ಸಂದರ್ಭದಲ್ಲಿ ವರುಣನ ಅಬ್ಬರಕ್ಕೆ ಸೋರ್ತಾ ಇದೆ ದೇಗುಲದ ಗರ್ಭಗುಡಿ. ಎಲ್ಲರೂ ಕೂಡ ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿದ್ದರೆ ಮಳೆ ಹಬ್ಬದ ಖುಷಿಯನ್ನ ಒಂದಷ್ಟು ತೊಂದರೆ ಉಂಟು ಮಾಡ್ತದೆ. ಅಜಂಪುರ ಸಮೀಪ ಇರುವಂತಹ ದುರ್ಗಾಂಬಾ ದೇವಿ ದೇಗುಲದಲ್ಲಿ ಗರ್ಭಗುಡಿಗೆ ನೀರು ಬರ್ತಾ ಇದೆ. ದೇವಿ ವಿಗ್ರಹದ ಮುಂಭಾಗದಲ್ಲೇ ಸೋರ್ತಾ ಇರುವಂತಹ ನೀರು. ಸೊ ಇದೀಗ ಚಿಕ್ಕಮಗಳೂರಿನ ಪರಿಸ್ಥಿತಿ ಈಗ ನೋಡ್ತಾ ಇದ್ರೆ, ಈಗ ಈ ಟೈಮಲ್ಲಿ ಮಳೆ ಬೇಕಾಗಿರಲಿಲ್ಲ. ಯಾಕಂದ್ರೆ ಈಗಷ್ಟೇ ಈ ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು, ಇದೆಲ್ಲವೂ ಕೂಡ ಒಂದು ಸೆಟ್ ಆಗುವಂಥ ಒಂದು ಸಮಯ. ಇಂಥ ಟೈಮಲ್ಲಿ ಮಳೆ ಬಂದರೆ ಭಾಳಷ್ಟು ಈ ಬೆಳೆ ಹಾನಿ ಕೂಡ ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ನೀವು ನೋಡ್ತಾ ಇದ್ದೀರಿ ಈಗ ದೇವಸ್ಥಾನಗಳಲ್ಲೂ ಕೂಡ ಹೇಗೆ ಅಲ್ಲಿ ನೀರು ಸೋರ್ತಾ ಇದೆ ಅಂತ. ಇನ್ನು ರಜಾ ಇರುವಂಥ ಕಾರಣ ಭಾಳಷ್ಟು ಮಂದಿ ಈ ಕಡೆ ಈಗ ಟ್ರಿಪ್ಗಳು ಎಲ್ಲ ಪ್ಲ್ಯಾನ್ ಮಾಡ್ತಿದ್ದಾರೆ. ಬಟ್ ಮಳೆ ಇರೋ ಕಾರಣಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ನೋಡಿಕೊಂಡು ಓಡಾಡುವಂಥದ್ದು ಉತ್ತಮ. ಇನ್ನು ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ವಿವಿಧೆಡೆ ವರುಣನ ಅಬ್ಬರ. ರಣಮಳೆಯಿಂದ ಹಿರಿಯೂರು ತಾಲೂಕಿನ ರೈತರು ಕಂಗಾಲಾಗಿದ್ದಾರೆ. ಧರ್ಮಪುರ ಭಾಗದಲ್ಲಿ ಮಳೆಯಿಂದ ಜಮೀನುಗಳು ಜಲಾವೃತವಾಗ್ತಿರೋದು. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ಧರ್ಮಪುರ ಗ್ರಾಮ, ಅರಳೀಕೆರೆ ಗ್ರಾಮದ ಬಳಿ ತುಂಬಿ ಹರಿತಿರುವಂಥ ಹಳ್ಳಕೊಳ್ಳ. ಸೊ ಹಳ್ಳದ ನೀರಿಂದ ಟೊಮ್ಯಾಟೊ, ಈರುಳ್ಳಿ ಜಮೀನು ಜಲಾವೃತವಾಗಿರೋದು ನಿಮಗೆ ದೃಶ್ಯದಲ್ಲಿ ನೋಡ್ತಿದ್ರೆ ಹೇಗೆ ಎಷ್ಟು ನೀಟಾಗಿ ನೋಡಿ ಅದನ್ನು ಸಾಲ್ ಮಾಡಿ ಅದು ಬೀಳದಿರೋ ಹಾಗೆ ಅದಕ್ಕೆ ಒಂದು ಬಲಕ್ಕೆ ಅಂತ ಈ ಕೋಲುಗಳನ್ನು ಕೊಡ್ತಾರೆ. ಅದೆಲ್ಲವೂ ಕೂಡ ಇಷ್ಟು ಶಿಸ್ತಾಗಿ ಒಂದು ಕೃಷಿ ಮಾಡಿರಬೇಕಾದ್ರೆ ಮಳೆ ಬಂದು ಎಲ್ಲವನ್ನೂ ಕೂಡ ನಾಶ ಮಾಡಿದ್ರೆ ಹೇಗಾಗ್ಬೋದು ಒಬ್ಬ ರೈತನಿಗೆ? ರಾತ್ರಿ ಹಗಲು ಅದಕ್ಕೋಸ್ಕರ ಕಾದು ಶ್ರಮವಹಿಸಿ. ಇನ್ನೊಂದು ಕಡೆ ಧರ್ಮಪುರ ಚಿತ್ರದುರ್ಗ, ಇನ್ನೊಂದು ಕಡೆ ನದಿ ನೋಡ್ತಾ ಇದ್ರೆ ಹಳ್ಳಕೊಳ್ಳಗಳು, ಇವೆಲ್ಲ ಬೇಸಿಗೆಯಲ್ಲಿ ಭಾಳ ಕಡಿಮೆ ನೀರಿರುವಂಥ ಹಳ್ಳಗಳು. ಆದರೆ ಈಗ ತುಂಬಿ ತುಳುಕ್ತಾ ಇರೋದು.
ಚಿತ್ರದುರ್ಗ ಈ ಕುಡಿಯುವ ನೀರು ಇದೆಲ್ಲ ಸಮಸ್ಯೆ, ಚಳ್ಳಕೆರೆ ಭಾಗದಲ್ಲೆಲ್ಲ ಬಹಳ ಸಮಸ್ಯೆ ಇದೆ. ಆದರೆ ಮಳೆ ಬಂದರೆ ಅಷ್ಟೇ ಅತಿವೃಷ್ಟಿಯಿಂದಲೂ ಕೂಡ ಸಮಸ್ಯೆ ಆಗುತ್ತೆ ಅಂತ. ಇನ್ನು ಸತ್ಯಮಂಗಲ ಮೈಸೂರು ಮಧ್ಯೆ ಸಂಚಾರ ವ್ಯತ್ಯಯ ಆಗಿದೆ. ದಿಂಬಂ ಘಾಟ್ನ 4 ಹೇರ್ಪಿನ್ ತಿರುವಿನಲ್ಲಿ ಭೂಕುಸಿತ ಆಗಿದೆ. 7, 8, 20 ಮತ್ತು 27ನೇ ತಿರುವಿನಲ್ಲಿ ಮಣ್ಣು ಕುಸಿತ. ಸೊ ನೀವೇನಾದರೂ ಈ ಭಾಗದಲ್ಲಿ ಹೋಗುವಂಥವ್ರಿದ್ರೆ ಸ್ವಲ್ಪ ಪರಿಸ್ಥಿತಿ ಹೇಗಿದೆ ವಿಚಾರಿಸ್ಕೊಂಡು ಹೋಗಬೇಕಾಗುತ್ತೆ. ದಿಂಬಂ ಘಾಟ್, ತಮಿಳುನಾಡು. ರಾತ್ರಿ ಮಳೆಗೆ ತಮಿಳುನಾಡಿನ ದಿಂಬಂ ಘಾಟ್ನಲ್ಲಿ ಸತ್ಯಮಂಗಲ ಮೈಸೂರು ರಸ್ತೆ ಇದು. ನಿಮಗೆ ನೋಡ್ತಾ ಇದ್ರೆ ವೆಹಿಕಲ್ಗಳು ಅಲ್ಲಲ್ಲಿ ಬ್ಲಾಕ್ ಆಗಿದೆ. ಸೊ 4 ಹೇರ್ಪಿನ್ ಕ್ರಾಸ್ಗಳಲ್ಲಿ ಈಗ ಬ್ಲಾಕ್ ಆಗಿರೋದು, ಅಂದರೆ ಮಣ್ಣು ಕುಸಿತು ಅಲ್ಲಿ ಓಡಾಟಕ್ಕೆ ಕಂಪ್ಲೀಟ್ ಆಗಿ ಬಂದಾಗಿದೆ. 7ನೇ ಕ್ರಾಸ್ನಲ್ಲಿ ಹಾಗೆ 8, 20 ಮತ್ತು 27ನೇ ಕ್ರಾಸ್ನಲ್ಲಿ ಮಣ್ಣು ಬಂದು ಕೂತಿರೋದು. ಸೊ ಬನ್ನಾರಿ ಹಸ್ನೂರಿನಲ್ಲಿ ವಾಹನ ನಿಲ್ಲಿಸೋಕೆ ಸೂಚನೆ ನೀಡಲಾಗಿದೆ. JCB ಮೂಲಕ ಈಗ ಮಣ್ಣು ತೆರವು ಕಾರ್ಯಾಚರಣೆ ಆರಂಭ ಆಗಿದೆ. ಅದು ಕೂಡ ಹಬ್ಬ ಆಗಿರುವಂಥ ಕಾರಣ ಓಡಾಟ ಜಾಸ್ತಿ ಇರುತ್ತೆ, ಜನ ತಮ್ಮ ತಮ್ಮ ಊರುಗಳಿಗೆ ಹೋಗೋದು ಇದೆಲ್ಲವೂ ಕೂಡ ಇತ್ತು. ಆದರೆ ಈ ಕ್ರಾಸ್ಗಳಲ್ಲಿ ಮಣ್ಣು ಬಂದು ಕೂತಿರೋದ್ರಿಂದ ಸಮಸ್ಯೆ ಆಗ್ತಾ ಇದೆ. ಸತ್ಯಮಂಗಲ ಮೈಸೂರು ರಸ್ತೆ ನಿಮಗೆ ನೋಡ್ತಿರೋದು ದಿಂಬಂ ಘಾಟ್. ಸೊ ಮಳೆ ಹೆಚ್ಚಾಗಿರುವಂಥ ಕಾರಣ ಈ ಭಾಗದಲ್ಲಿ ಈಗ ರಸ್ತೆಯಲ್ಲಿ ಅಡಚಣೆ ಉಂಟಾಗಿದೆ.